Ladies and gentleman, Bihar ಚುನಾವಣೆಯ ಕದನ ಕಾವೇರಿದೆ. ಈಗಾಗಲೇ 1ನೇ ಹಂತದ ಚುನಾವಣೆ ಮುಗಿದಿದೆ. ಮತದಾರರ ನಿರ್ಧಾರ ಏನೆಂಬುದು ಕುತೂಹಲವನ್ನ ಕೆರಳಿಸಿದೆ. ಈಗಾಗಲೇ 1ನೇ ಹಂತದಲ್ಲಿ ಮೋದಿ ಅಂಡ್ ನಿತೀಶ್ ಜೋಡಿಗೆ ನಿರೀಕ್ಷಿತ ಬೆಂಬಲ ಸಿಕ್ಕಿಲ್ಲ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ 2ನೇ ಹಂತದ ಚುನಾವಣೆ ನಿರ್ಣಾಯಕ ಎಂಬ ಅಭಿಪ್ರಾಯಗಳು ಕೇಳಿ ಬರ್ತಾ ಇವೆ. ಇದು ಹೇಗೆ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ಪವಿತ್ರ. ಬಿಹಾರ ಕದನದಲ್ಲಿ ಮೋದಿ ನಿತೀಶ್ ಜೋಡಿಗೆ ಹಿನ್ನಡೆಯಾಗಿದ್ಯಾ? ಮೊದಲ ಹಂತದಲ್ಲಿ ವರ್ಕೌಟ್ ಆಗ್ಲಿಲ್ವಾ ಮೋದಿ ತಂತ್ರ? ಮೊದಲ ಹಂತದ ಚುನಾವಣೆಯಲ್ಲಿ NDAಗೆ ಸ್ವಲ್ಪ ಹಿನ್ನಡೆ, ಭಾರೀ ಚರ್ಚೆ ಹುಟ್ಟುಹಾಕಿದ ಚುನಾವಣೆ ತಜ್ಞರ ಅಭಿಪ್ರಾಯ. ಬಿಹಾರ ಗದ್ದುಗೆ ವಿಚಾರದಲ್ಲಿ 2ನೇ ಹಂತದ ಕದನ ನಿರ್ಣಾಯಕನ. NDA ಅಭ್ಯರ್ಥಿಗಳ ಕೈ ಹಿಡಿಯಲಿಲ್ವಾ ಮೋದಿ ಗ್ಯಾರಂಟಿಗಳು? ಹೌದು, ಬಿಹಾರ ಚುನಾವಣೆಯ ಕದನ ಕಾವೇರಿದೆ. ಬಿಜೆಪಿ, ಜೆಡಿಯು, ಎಲ್ಜೆಪಿ ಮೈತ್ರಿಯ NDA ಹಾಗೂ ಕಾಂಗ್ರೆಸ್ ಆರ್ಜೆಡಿ ನೇತೃತ್ವದ ಇಂಡಿ ಕೂಟ ಮತದಾರರಿಗೆ ಹತ್ತಿರುವಾಗಲೂ ನಾನಾ ತಂತ್ರ ಪ್ರತಿತಂತ್ರಗಳನ್ನ ಮಾಡಿವೆ. ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಸಿಎಂ ನಿತೀಶ್ ಕುಮಾರ್ ಹಾಗೂ ರಾಮ್ ವಿಲಾಸ್ ಪಾಸ್ವಾನ್ ಅವರ ಪುತ್ರ ಚಿರಾಗ್ ಪಾಸ್ವಾನ್ ನೇತೃತ್ವದ NDA ಮತದಾರರಿಗೆ ನಾನಾ ಗ್ಯಾರಂಟಿಗಳನ್ನ ನೀಡಿದ್ದಾರೆ. ಇದೇ ರೀತಿ ರಾಹುಲ್ ಗಾಂಧಿ ಹಾಗೂ ಲಾಲು ಪ್ರಸಾದ್ ಅವರ ಪುತ್ರ ತೇಜಸ್ವಿ ಯಾದವ್ ನೇತೃತ್ವದ ಇಂಡಿ ಕೂಟ ಕೂಡ ಮತದಾರರಿಗೆ ನಾನಾ ಗ್ಯಾರಂಟಿಗಳನ್ನ ನೀಡಿದೆ. ಹೀಗಾಗಿ ಎರಡೂ ಒಕ್ಕೂಟಗಳಿಗೆ ಚುನಾವಣೆ ಗೆಲ್ಲುವುದು ಪ್ರತಿಷ್ಠೆಯಾಗಿದೆ. ಆದರೆ ಈ ಎರಡೂ ಕೂಟಗಳ ಗ್ಯಾರಂಟಿಗಳು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗಿವೆ ಎಂಬುದು ಇನ್ನೂ ಅಸ್ಪಷ್ಟ. ಈಗಾಗಲೇ 1ನೇ ಹಂತದ ಚುನಾವಣೆ ಕೂಡ ಮುಗಿದಿದೆ. ಮತದಾರರು ಚುನಾವಣೆ ಆಯೋಗಕ್ಕೆ ತಮ್ಮ ನಿರ್ಧಾರವನ್ನ ತಿಳಿಸಿದ್ದಾರೆ. 1ನೇ ಹಂತದ ಮತದಾನದ ಬಗ್ಗೆ ಈಗಾಗಲೇ ನಾನಾ ವಿಶ್ಲೇಷಣೆಗಳು ಕೂಡ ಕೇಳಿ ಬರ್ತಾ ಇವೆ. ಇದರಲ್ಲಿ ಮೋದಿ ಅಂಡ್ ನಿತೀಶ್ ಜೋಡಿಗೆ ನಿರೀಕ್ಷಿತ ಬೆಂಬಲ ಸಿಗಲಿಲ್ಲ.
NDA ಅಭ್ಯರ್ಥಿಗಳಿಗೆ ಸ್ವಲ್ಪ ಹಿನ್ನಡೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಎರಡನೇ ಹಂತದ ಚುನಾವಣೆ ಬಿಹಾರ ಗದ್ದುಗೆ ವಿಚಾರದಲ್ಲಿ ನಿರ್ಣಾಯಕ ಪಾತ್ರ ವಹಿಸುವ ಸಾಧ್ಯತೆಗಳು ಕಂಡು ಬಂದಿವೆ. ಆದ್ದರಿಂದ NDA ಹಾಗೂ ಇಂಡಿ ಕೂಟಗಳ ನಾಯಕರು ನಾನಾ ತಂತ್ರಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಅಭ್ಯರ್ಥಿಗಳ ಭವಿಷ್ಯ ಅಡಗಿರೋದು ಮತದಾರರ ಬಳಿಯೇ ಆಗಿದೆ. ಹಾಗಾಗಿ ಬಿಹಾರ ಕದನ ಕಾವೇರಿದೆ. ಅಂತಿಮವಾಗಿ ಬಿಹಾರ ಗದ್ದುಗೆ ಯಾರ ಪಾಲಾಗಲಿದೆ ಅನ್ನೋದೇ ಈಗಲೇ ಖಚಿತವಾಗಿ ನಿಖರವಾಗಿ ಹೇಳಲು ಯಾರಿಂದಲೂ ಆಗಲ್ಲ. ಹಾಗಾಗಿ ಚುನಾವಣೆಯಲ್ಲಿ ಯಾರ ಗ್ಯಾರಂಟಿಗಳು ವರ್ಕೌಟ್ ಆಗಲಿವೆ, ಯಾರಿಗೆ ಅಧಿಕಾರ ಸಿಗಲಿದೆ ಅನ್ನೋದು ಸದ್ಯದ ಕುತೂಹಲ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.